ಆಗಿ ಸಪೋರ್ಟ್ ಮಾಡಿ, ಲೈಕ್ ಕೊಡಿ. ಹಾಯ್ ಫ್ರೆಂಡ್ಸ್, ಗುಡ್ ಈವ್ನಿಂಗ್ ಎಲ್ಲರಿಗೂ. ಬನ್ನಿ, ಲೈವ್ ಒಳಗೆ ಜಾಯ್ನ್ ಆಗಿ ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಬನ್ನಿ ಬನ್ನಿ, ಲೈವ್ ಒಳಗೆ ಜಾಯ್ನ್ ಆಗಿ ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ. ಬನ್ನಿ ಬನ್ನಿ, ಲೈವ್ ಒಳಗೆ ಜಾಯ್ನ್ ಆಗಿ ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ. ಬನ್ನಿ ಫ್ರೆಂಡ್ಸ್, ಬನ್ನಿ. ಬನ್ನಿ, ಲೈವ್ ಒಳಗೆ ಜಾಯ್ನ್ ಆಗಿ ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ. ಬನ್ನಿ ಬನ್ನಿ ಬನ್ನಿ, ಬೇಗನೆ ಬನ್ನಿ. ಬಂದು ಲೈವ್ ಒಳಗೆ ಜಾಯ್ನ್ ಆಗಿ ಸಪೋರ್ಟ್ ಮಾಡಿ. ಎಲ್ಲರಿಗೂ ನಮಸ್ಕಾರ. ಬನ್ನಿ ಫ್ರೆಂಡ್ಸ್, ಹೈಡಲ್ಲಿ ಇರಬೇಡಿ, ಲೈವ್ ಒಳಗೆ ಜಾಯ್ನ್ ಆಗಿ ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ. ಹೈಡಲ್ಲಿ ಇರಬೇಡಿ, ಲೈಕ್ ಕೊಡಿ, ಲೈವ್ ಒಳಗೆ ಜಾಯ್ನ್ ಆಗಿ ಸಪೋರ್ಟ್ ಮಾಡಿ. ಬನ್ನಿ ಬನ್ನಿ ಫ್ರೆಂಡ್ಸ್, ಹೈಡಲ್ಲಿ ಇರಬೇಡಿ, ಲೈವ್ ಒಳಗೆ ಜಾಯ್ನ್ ಆಗಿ ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ. ಬನ್ನಿ ಫ್ರೆಂಡ್ಸ್, ಹೈಡಲ್ಲಿ ಇರಬೇಡಿ, ಲೈವ್ ಒಳಗೆ ಜಾಯ್ನ್ ಆಗಿ ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಬನ್ನಿ. ಲಾ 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 ಲಾ. ಬನ್ನಿ ಬನ್ನಿ, ಬೇಗ ಬನ್ನಿ, ಲೈವ್ ಒಳಗೆ ಜಾಯ್ನ್ ಆಗಿ ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ. ಹೈಡಲ್ಲಿ ಇರಬೇಡಿ ಫ್ರೆಂಡ್ಸ್ ಯಾರೂ. ಬನ್ನಿ, ಹೈಡಲ್ಲಿ ಇರಬೇಡ್ರಿ, ಹೈಡಲ್ಲಿ ಇರಬೇಡಿ, ಲೈವ್ ಒಳಗೆ ಜಾಯ್ನ್ ಆಗಿ ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ. Tejas Kumar, hi hi Tejas bro, hi hi hi, welcome to our live channel. Thank you, like ಕೊಟ್ಟಿದ್ದಕ್ಕೆ thank you. ಹೈಡಲ್ಲಿ ಇರಬೇಡಿ, ಹೈಡಲ್ಲಿ ಮೂರು ಜನ ಇದ್ದೀರಾ, ಲೈವ್ ಒಳಗೆ ಜಾಯ್ನ್ ಆಗಿ ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಬನ್ನಿ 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 ಬನ್ನಿ, ಬೇಗ ಬನ್ನಿ. ಹಾಯ್ ತೇಜಸ್ ಅವರೇ, ಕಾಫಿ ಆಯಿತಾ? Akbar, hi hi Akbar. Tejas, you are from from Kolar. Akbar said hi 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 Akbar, hi Akbar bro. Like ಕೊಡಿ ಬ್ರೋ, ಅಕ್ಬರ್ ಬ್ರೋ ಲೈಕ್ ಕೊಡಿ. ಹೈಡಲ್ಲಿ ಇರಬೇಡಿ ಫ್ರೆಂಡ್ಸ್, ಲೈವ್ ಒಳಗೆ ಜಾಯ್ನ್ ಆಗಿ ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ. ಸ್ಕ್ರೀನ್ ಮೇಲೆ ಡಬಲ್ ಟ್ಯಾಪ್ ಮಾಡಿ ಸಪೋರ್ಟ್ ಮಾಡಿ, ಲೈಕ್ ಕೊಡಿ. ಅಕ್ಬರ್ ಬ್ರೋ ಲೈಕ್ ಕೊಡಿ. ಅಕ್ಬರ್ ಬ್ರೋ ಬನ್ನಿ ಬನ್ನಿ, ಲೈವ್ ಒಳಗೆ ಜಾಯ್ನ್ ಆಗಿ ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ.
ಲೈಕ್ ದಿನ ಕರೋ. ಕಾಫಿ ಆಯಿತಾ ನಿಮ್ಮದು? ಇನ್ನೂ ಇಲ್ಲ ತೇಜಸ್ ಬ್ರೋ, ಕುಡಿಬೇಕು. ನಿಮ್ದಾಯ್ತಾ ತೇಜಸ್ ಬ್ರೋ? ಬನ್ನಿ ಫ್ರೆಂಡ್ಸ್, ಹೈಡಲ್ಲಿ ನಾಲ್ಕು ಜನ ಇದ್ದೀರಾ, ಲೈವ್ ಒಳಗೆ ಜಾಯ್ನ್ ಆಗಿ ಸ್ಕ್ರೀನ್ ಮೇಲೆ ಡಬಲ್ ಟ್ಯಾಪ್ ಮಾಡಿ, ಡಬಲ್ ಟ್ಯಾಪ್ ಮಾಡಿ, ಸಪೋರ್ಟ್ ಮಾಡಿ, ಲೈಕ್ ಕೊಡಿ. ಬನ್ನಿ ಬನ್ನಿ, ಹೈಡಲ್ಲಿ ಇರಬೇಡಿ. ಬನ್ನಿ ಬನ್ನಿ. Just okay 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 bro. ಹೈಡಲ್ಲಿ ಇರಬೇಡಿ, ಲೈವ್ ಒಳಗೆ ಜಾಯ್ನ್ ಆಗಿ ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ. ಹೈಡಲ್ಲಿ ಇರಬೇಡಿ ಫ್ರೆಂಡ್ಸ್, ಬನ್ನಿ ಲೈವ್ ಒಳಗೆ ಜಾಯ್ನ್ ಆಗಿ ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ. ಹೈಡಲ್ಲಿ ಇರಬೇಡಿ ಫ್ರೆಂಡ್ಸ್. ಹೈಡಲ್ಲಿ ಐದು ಜನ ಇದ್ದೀರಾ, ಸ್ಕ್ರೀನ್ ಮೇಲೆ ಡಬಲ್ ಟ್ಯಾಪ್ ಮಾಡಿ, ಸಪೋರ್ಟ್ ಮಾಡಿ, ಲೈವ್ ಒಳಗೆ ಜಾಯ್ನ್ ಆಗಿ ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ. ಬನ್ನಿ ಬನ್ನಿ. ಲೈಕ್ ಕೊಟ್ಟಾಗಿ ಇಂಡಸ್ಟ್ರಿ ಇನ್ಸ್ಟ್ರೈ. ನೀವು ಯಾವಾಗ ಇಂದ ಲೈವ್ ಸ್ಟಾರ್ಟ್ ಮಾಡಿದ್ದೀರಾ ಸಿಸ್ಟರ್? ಇದ್ದೀರಾ? ಒಂದು ಟ್ವೆಂಟಿ ಡೇಸಿಂದ ಲೈವ್ ಮಾಡ್ತಾಯಿದ್ದೀನಿ ತೇಜಸ್ ಬ್ರೋ. ಬನ್ನಿ ಬನ್ನಿ, ಹೈಡಲ್ಲಿ ಇರಬೇಡಿ, ಲೈವ್ ಒಳಗೆ ಜಾಯ್ನ್ ಆಗಿ ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ. ಬನ್ನಿ ಬನ್ನಿ ಫ್ರೆಂಡ್ಸ್, ಹೈಡಲ್ಲಿ ಇದ್ದೀರಾ, ಆರು ಜನ ಇದ್ದೀರಾ, ಲೈವ್ ಒಳಗೆ ಬನ್ನಿ, ಸ್ಕ್ರೀನ್ ಮೇಲೆ ಡಬಲ್ ಟ್ಯಾಪ್ ಮಾಡಿ, ಸಪೋರ್ಟ್ ಮಾಡಿ, ಲೈಕ್ ಕೊಡಿ. ಬನ್ನಿ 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 ಫ್ರೆಂಡ್ಸ್, ಬನ್ನಿ, ಹೈಡಲ್ಲಿ ಇರಬೇಡಿ, ಲೈವ್ ಒಳಗೆ ಜಾಯ್ನ್ ಆಗಿ ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ. ಬನ್ನಿ ಬನ್ನಿ, ಹೈಡಲ್ಲಿ ಇರಬೇಡಿ ಫ್ರೆಂಡ್ಸ್, ಲೈವ್ ಒಳಗೆ ಜಾಯ್ನ್ ಆಗಿ ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ.
ಓಕೆ ಸಿಸ್ಟರ್, ನಾವು ಸಬ್ಸ್ಕ್ರೈಬ್ ಮಾಡಿದ್ದೇವೆ. Thank you Tejas bro, thank you, thank you so much. Vishwanath hi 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 Vishwanath bro. ಆಯಿತಾ ಬ್ರೋ, ಕಾಫಿ ಆಯಿತಾ? ಲೈಕ್ ಕೊಡಿ ಬ್ರೋ, ಲೈಕ್ ಕೊಡಿ ಬ್ರೋ. ಜಾಯಿನ್ ಆಗಿ ಆಗ್ತೀವಿ ಇನ್ಮೇಲೆ. Thank you, thank you Tejas bro, thank you. ಬನ್ನಿ ಬನ್ನಿ ಫ್ರೆಂಡ್ಸ್, ಹೈಡಲ್ಲಿ ಇರಬೇಡಿ, ಲೈವ್ ಒಳಗೆ ಜಾಯ್ನ್ ಆಗಿ ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ. ನಿಮ್ಮ ಅಕ್ಕಗೆ ತಂಗಿಗೆ ಹೇಳಿ, ನಿಮ್ಮ ವೈಫ್ಗೆ ಹೇಳಿ. ಯಾವ ಊರು ಗುರು ನಿಮ್ಮದು? ಯಾ.